Hyundai Eon sir ಅದು.
ಇಯನ್ನಾ?
ಹಾಂ, ಇಯಾನ್ ಐತ್ರಿ.
ಓಕೆ, ಯಾವ್ದು ಸರ್ ಮಾಡಲದು?
2014 ಐತ್ರಿ.
14.
14 ಡಿಸೆಂಬರ್ ರೀ.
ಓಕೆ, ಓನರ್ ಎಷ್ಟಾದ್ರು ಸರ್?
ಮೂರು, ಥರ್ಡ್ ಓನರ್ ಐತೆ ಸರ್.
ಓಕೆ, ಮೂರು ಆಗಿದ್ದಾರೆ ಈಗ.
ಹಾಂ, ಮೂರು ಆಗಿದ್ದಾರೆ ಸರ್ ಈಗ.
ಓಕೆ, ಪೆಟ್ರೋಲ ಡೀಸೆಲ್ಲ ಸರ್ ಅದು?
ಪೆಟ್ರೋಲ್ ಐತ್ರಿ, ಪೆಟ್ರೋಲ್ ರೀ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಅದು?
25 ಬರ್ತೈತೆ ರೀ ಅದು ಪೆಟ್ರೋಲ್ ರೀ.
25 ಬರುತ್ತಾ?
ಹಾಂ, 25 ಫಿಕ್ಸ್ ಬರುತ್ತೆ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
68,000 ಹೊಡಿತು.
ಬರೀ 68?
ಹಾಂ, 68,000 ಅಷ್ಟೇ ರೀ.
Okay sir, FC insurance ಎಲ್ಲ ಮುಟ್ಟಿದ್ದಾವೆ?
ಇನ್ನೂ ಸರ್ ಜೂನ್ ತನಕ ಐತ್ರಿ. ಈ ಜೂನ್ ತನಕ ಇನ್ಶೂರೆನ್ಸ್ ಐತ್ರಿ. FC ಇನ್ನೂ 2031ರ ತನಕ ಐತ್ರಿ ಅದು.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
100% ಅದಾವೆ ರೀ. ಒಂದು 4-5 ದಿವಸ ಐತ್ರಿ. ಐದು ಟೈರ್ ಹೊಸದ, ಆಯಿಲ್ ಸರ್ವಿಸ್ ಎಲ್ಲ ಮಾಡಿರಿ ಈಗ.
ಎಲ್ಲ ಮಾಡಿಸಿದ್ರಾ?
ಹಾಂ ಸರ್, ಎಲ್ಲ ಮಾಡಿ.
ಓಕೆ, ಎಲ್ಲ ಶೋರೂಮ್ ಇಶ್ಯೂನಾ ಅಥವಾ ಹೊರಗಡೆ ಸರ್ವಿಸಾ ಎಲ್ಲ?
ಈಗ ಸದ್ಯ ಏನು ಶೋರೂಮ್ ಮಾಡ್ಸಿಲ್ಲ ರೀ, ಹೊರಗಡೆ ಮಾಡ್ಸಿದೇನೆ ರೀ. ಅದು ಬಿಲ್ ಐತ್ರಿ ಹೊರಗಡೆ ಅಂದ್ರೆ ಕೈಲಿ ಕಂಪ್ನ್ಯಾಗ ಮಾಡ್ಸಿದ್ರಿ ಅದನ್ನೂ ರೀ.
ಹ್ಞೂ.
ಎಲ್ಲ ಬಿಲ್ ಅದಾವೆ ರೀ, ನೋಡ್ರಿ ಗೊತ್ತಾಗುತ್ತೆ ರೀ, ಎಲ್ಲ ಹೊಸವು ಅದಾವೆ ರೀ.
Okay, AC, power steering, power window ಎಲ್ಲ ಇದಾವಾ?
ಹಾಂ, ಎಲ್ಲ ಸೌಂಡ್ ಸಿಸ್ಟಮ್ ರೀ ಎಲ್ಲ.
ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎಲ್ಲ ಫುಲ್ ವರ್ಕಿಂಗ್ ಅದಾವೆ ರೀ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಓಕೆ ಅದಾವೆ ಸರ್ ಎಲ್ಲ.
ಓಕೆ, ಗಾಡಿ ಎಲ್ಲ ವರ್ಜಿನ್ ಪೇಂಟ್ ಆಗಿದೆ ಏನು ರೀಪೇಂಟು ಟಚಪ್ ಆಗಿದೆ ಸರ್ ಅದು?
ಏನೇನಿಲ್ಲ ಸರ್, ಅಂಥದ್ದೇನಿಲ್ಲ ರೀ, ಒರಿಜಿನಲ್ ರೀ.
ಎಲ್ಲ ವರ್ಜಿನ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್.
ಓಕೆ, ತಗೊಳ್ಳೋರಿಗೆ ಏನೋ ಖರ್ಚಿದೆಯಾ ಗಾಡಿದು?
ಈಗ ಒಟ್ಟು ಏನೂ ಈಗ ಏನೂ ಇಲ್ಲ ನೋಡಿರಿ, ಆಯಿಲ್ ಸರ್ವಿಸ್ ಹಿಡ್ದು ಎಲ್ಲ ಒಟ್ಟು ಇನ್ನು 10,000 ಕಿಲೋಮೀಟ್ರ್ ತನಕ ಏನೂ ಮಾಡೋದಿಲ್ಲ ರೀ.
ಏನಿಲ್ಲ.
ಇಲ್ಲ ಇಲ್ಲ ಸರ್,
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇದೆಯಾ?
ಏನೂ ಇಲ್ಲ ನೋಡಿರಿ, ಕ್ಯಾಶ್ ಐತೆ ರೀ.
ಫುಲ್ ಕ್ಯಾಶಾ?
ಹಾಂ ರೀ.
ಓಕೆ, ಒರಿಜಿನಲ್ RC ಕಾರ್ಡೆಲ್ಲ ಐತಲ್ಲ?
ಹಾಂ, ಐತೆ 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 ರೀ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಬೆಳಗಾವಿ ಜಿಲ್ಲಾ ರೀ, ರಾಯಬಾಗ್ ಅಂತ ರೀ.
ಬೆಳಗಾಂ ಜಿಲ್ಲೆ ರಾಯಬಾಗ.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಇದು 2.40 ಹೇಳ್ತೇವೆ ಸರ್.
2,40,000.
ಹಾಂ ರೀ.
ಕಡಿಮೆ ಆಗುತ್ತಾ?
ಹಾಂ, 2.20ರ ತನಕ ಕೊಡೋದು ಐತ್ರಿ ಸರ್ ಅದು.
ಹ್ಞೂ
ಅಂದ್ರೆ ಗಾಡಿ ಅಟ್ ಕಂಡೀಷನ್ ಫುಲ್ ಐತ್ರಿ. ಮತ್ತು 2015 ಐತ್ರಿ ಅದು, ಒಟ್ಟು 12ನೇ ತಿಂಗಳು ಐತ್ರಿ, 14 ಮಾಡಲ್ ರೀ.
ಹ್ಞೂ.
ಗಾಡಿ ಅಗದಿ ಚೆನ್ನಾಗೈತೆ ಸರ್.
ಓಕೆ, ಈಗ 2.40 ಹೇಳ್ತೀರಾ, ಬಂದಾಗ ಇನ್ನೂ 2.20 ಮಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ, ಅಟ್ ಮಾಡ್ಕೊಡ್ರಿ. ನಿಮ್ಮ ಕಡೆದು ಬಂದ್ರೆ ಜರ ಏನಾರ ಮತ್ತೆ ನೋಡ್ಕೊಡ್ರಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಇದೆ ಸರ್.
ಸರಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂತ ವ್ಯವಹಾರ ಕುಂತಾಗ ಅವ್ರು ಹೇಳಿರೋ ರೇಟು ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಅಂತಂದರೆ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟಾದ್ರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ, ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು car ಹುಡುಕ್ತಾ ಇದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.